ಹಾಳಾದಕ್ಕೆ ತಂದ ಮತ್ತೆ ನನ್ನ ಗಂಡನ ಕರಿತಿದಿ. ಬಿದ್ದು ಸಾಯಿಲಿ ನೀನು, ಸಾಯಿ. <laughs> ಕೆಳಿ ಬಿಟ್ನಿ ಈಕಿನ ನಾನು, ಕೆರೆ ಕೆಳಿ ಬಿಟ್ನಿ. ಸತ್ಲು, ನನ್ನ ಪಾಲಿನ ಒಂದು ಪೀಡ ಸಾಯ್ತೈತಿ ಇವಾಗ. ನೀನು ಮುಳುಗಿ ಸಾಯೋವರ್ಗಿನು ನಾನು ಇಲ್ಲಿಂದ ಹೋಗಂಗಿಲ್ಲ ರಾಜಿ, ಹೋಗಂಗಿಲ್ಲ. ಇಲ್ಲೇ ಕುಂದಿರ್ತಾನೆ ಗಿಡದಂತೆ ಕಣ. ಸಾಯಿಲಿ ನೀನು, ಸಾಯಿ. ಅಯ್ಯೋ, ಯಾರಾದ್ರೂ ಕಾಪಾಡ್ರಿ ನನ್ನ. ಯಾರೂ ಇಲ್ಲಲ್ಲ ಕಾಪಾಡಕ್ಕಿಲ್ಲಿ. ಅಯ್ಯೋ, ಕಾಪಾಡಿ ನನ್ನ, ಕಾಪಾಡಿ, ಯಾರಾದ್ರೂ ಕಾಪಾಡಿ. ಯಾರು ಇಲ್ವಾ ಇಲ್ಲಿ? ಯಾರಾದ್ರೂ ಕಾಪಾಡಿ ಪ್ಲೀಸ್, ಯಾರಾದ್ರೂ ಬಂದು ನನ್ನ ಕಾಪಾಡಿ. <laughs> ಇವತ್ತು ನೀನು ಕಾಪಾಡಕ ಯಾರು ಬರಂಗಿಲ್ಲ ಲೇ ರಾಜಿ, ಯಾರು ಬರಂಗಿಲ್ಲ. ಹಿಂಗ ಒದ್ದಾಡಿ ಒದ್ದಾಡಿ ಸಾಯಿ ನೀನು. ಹಾ, ಇಲ್ಲೇ ಕುಂದಿರ್ತೇನೆ ನಾನು. ಯಾರು ಬರ್ತಾರೆ ನೀನು ಕಾಪಾಡಕ? ನಾನು ನೋಡೇ ಬಿಡ್ತೀನಿ. ಹಾ, ಇವತ್ತು ನೀನು ಸಾಯುವುದನ್ನ ನಾನು ಕಣ್ಣು ತುಂಬಾ ತುಂಬಿಸ್ಕೊತೇನೆ ನಾನು. ನೀನ್ ಇವತ್ತು ಸತ್ತ ಸಾಯ್ತಿದಿ. <laughs> ನಾನೇನು ತಪ್ಪು ಮಾಡೇನಂತ ದೇವ್ರ ನನಗೆ ಇಂಥ ಪರಿ ಶಿಕ್ಷೆ ಕೊಡತ್ತಿದಿ? ಒಂದ್ಸರಿ ಮಾಡಿ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸಿದ್ದೇನೆ ನಾನು. ಈ ಕೆರೆಗೆ ಬಂದ ಬಿದ್ದು ಬದುಕಿ ಉಳ್ದೇನೆ ಅಂತದ್ರಾಗ ಈಗ ನೋಡಿದ್ರೆ ಆಮೇಲೆ ನನ್ನ ರಮೇಶ ಬಂದ ಚಾಕುವಿಂದ ಚುಚ್ಚಿ ಚುಚ್ಚಿ ಸಾಯ್ಸಕ್ ನೋಡ್ದ. ಅದ ಈಗ ನೋಡಿದ್ರೆ ಈಕಿ ರಾಕ್ಷಸಿ ಹಂಗ ಬಂದ ನನ್ನ ಅಲ್ಲಿಂದ ದರ ದರ ಹೇಳ್ಕೊಂಡು ಬಂದ ಇಲ್ಲಿ ಬಿಸಾಕಿದ್ದಾಳು. ಆಯ್ತು ದೇವ್ರ, ನಾನು ತಪ್ಪು ಮಾಡಿದ್ದೀನಿ, ನನ್ನ ಅದಕ್ಕೆ ನೀನು ಇಷ್ಟು ಶಿಕ್ಷೆ ಕೊಡತ್ತಿದ್ದೆ ಅಂತ ಅನ್ಕೋತೀನಿ. ಆತು, ಆಗಿದ್ದಾಗ್ಲಿ. ನಾನು ಇವತ್ತು ಇಲ್ಲಿ ಕಣ್ಣು ಮುಚ್ಕೊಂಡ ಬಿಡ್ತೀನಿ. ಒಮ್ಮೆ ಸಾಯೋದೈತಿ, ಸತ್ತು ಬಿಡ್ತೀನಿ. ಏನಾದರೂ ಆಗಲಿ, ಇಲ್ಲಿ ಕಾಪಾಡೋಕು ನನ್ನನ್ನು ಯಾರು ಬರಾಕತ್ತಿಲ್ಲ ಅಂದಮೇಲೆ ಇಲ್ಲಿ ನಾನು ಸಾಯೋದು ನಂದು ಇಲ್ಲೇ ಬರ್ತೈತಿ ಅಂತ ನನಗೆ ಗೊತ್ತಾತು. ಆತು, ನಾನು ಇಲ್ಲೇ ಸಾಯ್ತೀನಿ, ಸಾಯ್ತೀನಿ. ಅಯ್ಯೋ ದೇವ್ರೆ, ಈಕೆ ಸತ್ತೋಗ್ಬಿಡ್ತಾಳೆ ಇವತ್ತು. ಮುಳುಗೆ ಬಿಟ್ಲೆ. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಈಕೆ ಮುಳುಗಿ ಸತ್ತೋಗ್ಬಿಡ್ತಾಳೆ. ಸತ್ಲಂತ ಅನ್ಸತಿ. ನೀರು ಗುಟು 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 ಸೌಂಡ್ ಬರಾಕತ್ತತಿ. ಈಕೆ ಸತ್ತಂಗ ನಂಗರೆ. ಸತ್ಲು ಈಕೆ, ಸತ್ಲು ಈಕೆ, ಸತ್ಲು. ನೀರು ಕುಡ್ದು ಸತ್ಲು. ನಾನೀಗ ಇಲ್ಲಿಂದ ಹೋಗ್ಬೇಕು.
ಈಕಿ ನನ್ನ ಹೆಂಡ್ತಿನಲ್ಲ, ಈಕಿನ ನಾನು ಎಲ್ಲೆಲ್ಲ ಹುಡುಕಿನಿ. ಆದ್ರೆ ಇಲ್ಲಿ ಏನ್ ಮಾಡತಾಳ ಕೆರಿ ಹಿಂದಕ? ಈಕಿ ಏನೋ ಮಾಡಿದಂಗೈತಿ. ಎಷ್ಟು ನಗಕತಾಳು, ಯಾಕೆ ಇಷ್ಟು ಖುಷಿಯಾಗಿದ್ದಾಳ ಈಕಿ? ಅಯ್ಯೋ, ನೀರಾಗ ಯಾರ ಬಿದ್ದಾರನ? ಯಾರೋ ಬಿದ್ದಾರಂಗ ಕಾಣಕತ್ತತಿ, ತಲಿ ಎಷ್ಟೋ ಕಾಣಕತ್ತತಿ. ಅಯ್ಯೋ ಶಿವಣ, ಈಕಿ ಏನೋ ಮಾಡಿದಂಗೈತಿ. ನಕ್ಕೊಂತ ಹೊಂಟಾಳಂದ್ರ ಯಾರಿಗೂ ಏನೋ ಮಾಡಿದಾಳ ಈಕಿ.
ಸತ್ಲು ಆಕಿ, ಸತ್ಲು.
ಅಯ್ಯೋ, ಯಾರಿಗೂ ಸತ್ಲಂತ ಅನ್ನತಾಳು? ಯಾರಿಗ್ ಸತ್ಲಂತ ಅನ್ನತಾಳ ಈಕಿ? ಯಾರೋ ಹೆಂಗ್ಸ ಇರ್ಬೇಕೀ.
ಕೊಂದೇ ಬಿಟ್ಟೆ ನಾನು. ನನ್ನ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡ್ತಾನೇನ? ಇನ್ನ ನನ್ನ ಗಂಡಗೂ ಒಂದು ಗತಿ ಕಾಣಿಸ್ತಾ ಬಿಡು ಮಗಳ ಅಲ್ಲ ನಾನು.
ಒಬ್ಬಾಕೆ ಹುಚ್ಚಿ ಹಂಗ ಮಾತಾಡ್ಕೊಂತ ಹೊಂಟಾಳ. ಈಕಿ ಯಾರಿಗೋ ಏನೋ ಮಾಡಿದಂಗೈತಿ. ಈಕಿ ಇಷ್ಟ ದಿನ ಎಲ್ಲಿದ್ಲಂತ ಸಿಗ್ಲಿಲ್ಲ, ಇವಾಗ ಈಕೆ ಸಿಕ್ಕಳು. ಅದ್ರಲ್ಲಿ ಯಾರದಾರೋ ಏನೋ ಅಂತ ತಿಳ್ಕೊಬೇಕಾಗೈತಿ. ಹೋಗ್ಲಿ ಈಕಿ. ಈಕಿ ಹೋದ್ಮೇಲ ನಾನು ಅವ್ರನ್ನ ಕಾಪಾಡ್ಲೇಬೇಕು. ಪಾಪ ಯಾರದಾರೋ ಏನೋ, ಅಥವಾ ರಾಜಿನೋ ಅದಾಳೋ ಏನೋ. ಯಾಕೋ ಮನಸ್ಸಿಗೆ ಒಂಥರ ಸಂಕಟ ಆದಂಗ ಆಗತತಿ. ಆಕೆ ಇರ್ಬೋದು ಅಂತ ಅನಿಸ್ತತಿ. ಈಕಿ ಸಿಟ್ಟಿಗೆ ಆಕಿನ ಕೊಂದಾಳಂತ ಅನಿಸ್ತತಿ. ನೋಡುನು, ಯಾರಿದಾರೋ ಏನೋ. ಇದಿನ್ನು ಹೋಗತ್ತಲ್ಲ. ಈ ಹೆಂಗಸ್ ಹೋದ್ರ ನಾನು ಅದ್ರಾಗ ಜಿಗದ್ ಕಾಸ ನೋಡ್ಬೇಕು.
<laughs> ನನ್ನ ತಂಟೆಗೆ ಬಂದ್ರ ಸುಮ್ಮನೆ ಬಿಡ್ತಾನೇನ? ಯಾರನ್ನೂ ಸುಮ್ಮನೆ ಬಿಡೋ ಮಾತಲ್ಲ. ಮೊದ್ಲ ಗೀತ ಬೇರೆ, ಈಗಿನ ಗೀತನ ಬೇರೆ. ಚಂದಾಗ ಪಾಠ ಕಲಿಸ್ತಾನ. ಯಾರ್ಯಾರ ಆಗಿರ್ಲಿ.
ನಾನಿವತ್ತು ಸತ್ತೆ. ನನ್ನನ್ನು ಕಾಪಾಡೋಕು ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ. ನನ್ನ ಜೀವ ಇಲ್ಲಿ ಹೋಗುದಿತ್ತು ಅಂತ ಅನಿಸ್ತತಿ. ಅದಕ್ಕೆ ನಾನು ನೀರಲ್ಲಿ ಬಿದ್ದೆ ಸಾಯುವಂಗಾತು. ಒಂದ್ಸರಿ ನೀರಾಗ ಬಿದ್ದಾಗ ಬದುಕಿದೆ, ಆದರೆ ಇವಾಗ ನನ್ನ ಕಾಪಾಡೋಕು ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ.
ಅಯ್ಯೋ ಪಾಪ, ಯಾರಿದಾರೋ ಏನೋ ಅಲ್ಲಿ ಒದ್ದಾಡ್ತಾ ಇದಾರ. ಆಕೆ ಬಿದ್ದಾಗ ನನಗೇನು ಅನಿಸ್ಲಿಲ್ಲ. ಇಲ್ಲಿ ಯಾರೋ ಬಿದ್ದಾಗ ನನಗೆ ಯಾಕೆ ಹಿಂಗ ಸಂಕಟ ಆಗತತಿ? ಯಾರಿರ್ಬೋದು ಇಲ್ಲಿ? ನನಗೆ ಯಾಕೆ ಈ ರೀತಿ ಒಂಥರ ಮನ್ಸೆಲ್ಲ ಒದ್ದಾಡಕತ್ತತಿ? ನನಗೆ ಯಾರೋ ಬೇಕಾದವರೇ ಇರ್ಬೋದು, ಅಥವಾ ನನ್ನ ಮಗಳು ಏನಾದ್ರು ಅದಾಳ, ಅಥವಾ ರಾಜಿ ಏನಾದರೂ ಅದಾಳ. ಯಾರಿದಾಳೋ ಒಂದು ಗೊತ್ತಾಗುತ್ತಾ ಇಲ್ಲ. ಯಾರಿರ್ಬೋದಲ್ಲಿ, ಯಾರಿರ್ಬೋದಲ್ಲಿ? ಹೋದ್ಲು ಜಿಗದ ಕಸ ನೋಡ್ತಾನ, ಯಾರದಾರೋ ಏನೋ. ಕಾಪಾಡ್ಲೇಬೇಕು, ನಾನು ಕಾಪಾಡ್ಲೇಬೇಕು. ಹಾ, ಜಿಗದ್ನಿ, ಅವ್ರನ್ನ ಹೋಗಿ ನಾನು ಕಾಪಾಡ್ಲೇಬೇಕೀಗ, ಕಾಪಾಡ್ಲೇಬೇಕು. ಆದ್ರೆ ಎಲ್ಲಿದಾರೋ? ಇಲ್ಲಿ ಕಾಣಿಸಬಾರಲ್ಲ. ಅದೆಷ್ಟು ದೊಡ್ಡ ನೀರಾಗ ಹೋಗ್ಬಿಟ್ಟಾರ ಇವರು, ಕಾಣಿಸಬಾರು. ಸ್ವಲ್ಪ ಕೆಳಗೆ ಹೋಗಿ ಒಳದಾಗ ಹೋಗಿ ನೋಡ್ತಾನ, ಯಾರದಾರ ಅಂತೇಳಿ ನೋಡ್ತಾನ. ಇಲ್ಲಿ ಯಾರು ಕಾಣಿಸಬಾರಲ್ಲ. ಅಯ್ಯೋ ದೇವ್ರಿ, ಯಾರಪ್ಪ ಇರೋದು? ಯಾರು ಇರೋದು ಇಲ್ಲಿ? ಇಲ್ಲಿ ಯಾರು ಕಾಣಿಸತಿಲ್ವಲ್ಲ, ಏನಪ್ಪ ಮಾಡ್ಲಿ ಇವಾಗ?
ಯಾರೋ ನೀರಿಗೆ ಜಿಗ್ದಂಗಾತು. ಯಾರು ಜಿಗ್ದಿರ್ಬೋದು? ನಾನೇನಾದ್ರೂ ಹೋಗಿ ನೋಡ್ಲೇನ? ಆಕಿನ ಏನಾರು ಕಾಪಾಡಕ ನೀರಿಗೆ ಯಾರು ಜಿಗ್ದಾರೇನ? ಅಯ್ಯೋ, ಯಾರ ಜಿಗ್ದಿರ್ಬೇಕಂತ ಅನ್ಸತಿ. ಹೋಗಿ ನೋಡ್ತೇನೆ. ಹಾ, ಅಲ್ಲಿ ಹೋಗಿದ್ರ ಯಾರು ಇಲ್ಲ ಅಂತೇಳಿ ನಾನು ಕಾಲು ಹೋಗಿದ್ನಂತೆ ಹೇಳ್ತಾನೆ ಅವ್ರ ಮುಂದೆ. ಹಾ, ಅಲ್ಲಿ ನೋಡಿದ್ರೆ ನನ್ನ ಗಂಡ ಇದ್ದಂಗ ಅದಾನು. ನನ್ನ ಗಂಡ ಎಲ್ಲಿಂದ ಬಂದ? ಅಯ್ಯೋ ದೇವ್ರ, ಆಕಿನ ಕಾಪಾಡಕ ಇವನ ಬರ್ಬೇಕಾಗಿತ್ತೇನ? ಅಯ್ಯೋ ಶಿವನ, ಇವ ಏನಾದ್ರೂ ನಾನು ನೋಡಿದ್ರೆ ಸುಮ್ಮನೆ ಬಿಡಂಗೇ ಇಲ್ಲ. ನಾನೇನಪ್ಪ ಮಾಡ್ಲಿ ಈಗ? ಏನಪ್ಪ ಮಾಡ್ಲಿ ಈಗ? ಈ ಕೆರೆಯಾಗ ಆಕಿನ ಹೋಗಿ ಬಿಸಾಕಿ ಅನ್ನೋದು ಗೊತ್ತಾದ್ರ ನಾನಿಲ್ಲೇ ಹೂತಾಕಿ ಹೋಗ್ಬಿಡ್ತಾನೆ ಇವನ. ಹ್ಞೂ, ಏನು ಮಾಡ್ಲಿ ನಾನು? ಇವನ್ ಯಾಕೆ ಇಲ್ಲಿಗೆ ಬಂದ? ಓ, ಒಂದು ಗೊತ್ತಾಗ್ವಲ್ತು. ಹೆಂಗ್ ಬಂದ, ಎಲ್ಲಿಂದ ಬಂದ? ನಾನು ಇವ್ನು ನೋಡ್ಲಿಲ್ಲಲ್ಲ. ಅಯ್ಯೋ ಶಿವನೇ, ಏನಪ್ಪ ಮಾಡ್ಲಿ ಈಗ?
ಇಲ್ಲೂ ಯಾರೂ ಇಲ್ಲ. ಅಯ್ಯೋ, ಎಲ್ಲಪ್ಪ ಹುಡುಕ್ಲಿ ಇವ್ರನ್ನ? ಯಾರು ಬಿದ್ದಾರೋ ಏನೋ, ಅವ್ರನ್ನ ಕಾಪಾಡ್ಬೇಕಂತ ಮುಂದೆ ಬಂದನು. ಒಂದ್ಸರಿ ಕಾಪಾಡಕ ಬಂದನು, ಆದ್ರೆ ಇಲ್ಲಿ ಯಾರು ಸಿಗ್ಬಾರಲ್ಲ. ಯಾರಿದಾರು? ಯಾರು ಪಾಪ, ಯಾರು ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾರು? ನನಗೆ ಯಾಕೆ ಇಷ್ಟೊಂದು ಸಂಕಟ ಆಗತೈತಿ? ಸಿಗುವಂಗ್ ಮಾಡು ದೇವ್ರ, ಸಿಗುವಂಗ್ ಮಾಡು.
ಅಯ್ಯೋ, ಇವನ್ ಯಾಕೆ ಇಲ್ಲಿಗೆ ಬಂದ? ಏನಪ್ಪ ಮಾಡೋದು ಇವಾಗ? ಈಗಿನ ಕಾಪಾಡ್ಬಿಡ್ತಾನ? ಆಕಿ ಸಿಕ್ಕ ಬಿಡ್ತಾಳ? ಇಲ್ಲ ಇಲ್ಲ, ಆಕಿ ಅವಾಗ ಬಿದ್ದಾಳ. ಅವ ಬಿದ್ದ ಭಾಳ ಹೊತ್ತಾಯ್ತು, ಆಕಿ ಸಿಗು ಮಾತ ಇಲ್ಲ. ಆದ್ರೂ ಇವ ಹೋಗಿ ಹುಡ್ಕೊಂಡು ಬಂದ್ರ ಇವಂಗ ಹೆಂಗ್ ಗೊತ್ತಾತು ಅಲ್ಲಿ ಯಾಕೆ ಬಿದ್ದಾಳ ಅಂತೇಳಿ? ಅಥವಾ ಯಾರು ಬಿದ್ದಾರಂತ ಹೋಗಿದಾನ ಏನೋ? ಏನ್ ಮಾಡ್ಬೇಕು ಈಗ? ನನಗೊಂದು ತಿಳಿದಂಗಾಗಿತ್ತಲ್ಲ ದೇವ್ರ.
ಸಿಕ್ಕರು, ಇಲ್ಲಿ ಯಾರೋ ಕಾಣಕತ್ತಾರ. ಸಿಕ್ಕರು. ನೋಡಕ ರಾಜಿ ಹಂಗದಾರು. ರಾಜಿ ಏನಾದ್ರು ಹೇಗಿರ್ಬೋದಾ? ಅಯ್ಯೋ, ರಾಜಿ ಆಗಿರ್ಬಾರ್ದಪ್ಪ, ರಾಜಿ ಆಗಿರ್ಬಾರ್ದು. ಅವಳಿಗೆ ಏನು ಆಗ್ಬಾರ್ದು, ಅವಳಿಗೆ ಏನು ಆಗ್ಬಾರ್ದು. ಅದಾರು ಏನ? ಏಕೆ ರಾಜಿನ ನೀರಿಗೆ ದಬ್ಬಿದೆಲ್ಲಿ ನೀನು? ನನ್ನ ರಾಜಿನ ನೀರಿಗೆ ದಬ್ಬುವಷ್ಟು ಧೈರ್ಯ ಬಂದೈತಿ ನಿನಗ? ಮಾಡ್ತಾ ನಿನ್ನ ಜೀವಂತವಾಗಿ ಬಿಟ್ರ ನನ್ನ ಹೆಸರು ರಮೇಶನಲ್ಲ. ಇಲ್ಲಿಂದ ಮೊದಲ ಎತ್ಕೊಂಡು ಹೋಗ್ಬೇಕು ರಾಜಿನ. ಅಯ್ಯೋ ರಾಜಿ, ನಿನ್ನನ್ನು ನೀರು ಬಿಟ್ಲಲ್ಲ ನನ್ನ ಹೆಂಡತಿ. ಆಕೆ ನಾನು ಸುಮ್ಮನೆ ಬಿಡಂಗಿಲ್ಲ, ಆಕೆ ನಾನು ಸುಮ್ಮನೆ ಬಿಡಂಗಿಲ್ಲ.
ಅಯ್ಯೋ, ಇವರು ಬಂದ ಬಿಟ್ರೆ ನನ್ನ ನೋಡಿದ್ರೆ ಏನು ಮಾಡೋದು? ನಾನು ಅಲ್ಲಿ ಮನೆಗೆ ನಿಂದಿರ್ಬೇಕು. ಆಕೆ ಉಳಿತಾಳೋ ಸಾಯ್ತಾಳೋ ನೋಡ್ಬೇಕು. ನಾನು ನೋಡಿ ಕೆಲಸ ಇಲ್ಲಿಂದ ಹೋಗ್ಬೇಕು. ನನ್ನ ಗಂಡ ಹೆಂಗ ನಾ ಸಾಯ್ದು ಬದುಕುದು ನಾನು ನಿಂತ್ಕೊಂಡು ನೋಡಿದ್ದಲ್ಲ, ಹಂಗ ನಾನು ನೋಡಿ ಕೆಲಸ ಹೋಗ್ಬೇಕು. ಈಕೆ ಬದುಕಬಾರ್ದು, ಈಕೆ ಸಾಯ್ಲೇಬೇಕು. ನಾ ಬದುಕಿದಂಗ ಈಕೆ ಬದುಕಬಾರ್ದು, ಈಕೆ ಬದುಕಬಾರ್ದು.
ರಾಜಿ, ಎದ್ದೇಳು ರಾಜಿ, ಎಲ್ಲ ನನ್ನ ತಪ್ಪು. ನಾನು ಮಾಡಿದ ತಪ್ಪಿಗೆ ನೀ ಸಾಯುವಂತ ಪರಿಸ್ಥಿತಿ ಬಂದತಿ. ಎದ್ದೇಳು ರಾಜಿ, ನಿನ್ನನ್ನು ಈ ಪರಿಸ್ಥಿತಿಯಾಗ ನನಗೆ ನೋಡಕ್ಕಾಗವಲ್ತು. ಎದ್ದೇಳು ರಾಜಿ, ನಿನ್ನ ಕೈ ಮುಗಿತನು, ಎದ್ದೇಳು ರಾಜಿ. ಅಯ್ಯೋ, ಹೇಳಕತ್ತಿಲ್ಲಲ್ಲ ಈಕಿ, ಏನ್ ಮಾಡ್ಲಿ? ಹೊಟ್ಟೆ ಹಿಚ್ಕಿದ್ರು ನೀರು ಹೊರಗೆ ಬರ ಹಂಗೆ ಕಾಣಿಸ್ವಲ್ತು. ಈಕಿಗೆ ಬಾಯಿಗೆ ಬಾಯಿ ಹಚ್ಚಿ ನೀರನ್ನ ನಾನು ಹೊರಗೆ ತೆಗಿಬೇಕು. ಇಲ್ಲ ಅಂದ್ರೆ ಈಕಿ ಉಳಿಯಂಗೆ ಇಲ್ಲ. ಹೊಟ್ಟೆ ಹದಕ್ತಿದ್ನಿ, ಆದ್ರ ಮೊನ್ನೆ ನಾನು ಚಾಕು ಚುಂಚಿ ಆಕಿ ಹೊಟ್ಟೆ ಎಲ್ಲ ನೋವು ಮಾಡಿದ್ದೇನೆ. ಈಗ ನಾನು ಏನಾದರೂ ಹೊಟ್ಟೆ ಹಿಚ್ಕಿದ್ರ ಆಕಿ ಹೊಟ್ಟೆಗಿಂದ ರಕ್ತನ ಬರ್ಬೋದು. ಅದಕ್ಕಾಗಿ ನಾನು ಎಷ್ಟ ಮಾಡಿದ್ರು ನಾನು ಪ್ರೀತಿ ಮಾಡಿದ ಹುಡುಗಿ ಅಲ್ಲ. ಅದಕ್ಕಾಗಿ ನಾನು ಬಾಯಿಂದನ ಹೊರಗೆ ನೀರು ತೆಗಿತಾನ, ಬಾಯಿಂದನ ತೆಗಿತಾನ. ಇಲ್ಲಿ ಹೆಂಗೋ ಯಾರೂ ಇಲ್ಲ, ಈ ಯಾರು ನೋಡಿದ್ದನು ಇರಂಗಿಲ್ಲ. ಅದಕ್ಕೆ ಈ ಯಾರು ಬರೋಕಿನ್ನ ಮುಂಚೆ ನಾನು ಈಕಿನ ಉಳಿಸ್ಬೇಕಂದ್ರೆ ಬಾಯಿಗೆ ಬಾಯಿ ಹಚ್ಚಿ ನಾನು ನೀರು ತೆಗಿಲೇಬೇಕು. ಇಲ್ಲ ಅಂದ್ರೆ ನನ್ನ ರಾಜಿ ಸತ್ತೋಗ್ಬಿಡ್ತಾಳ. ಆಕಿನ ಬದುಕಿಸ್ಬೇಕಂದ್ರೆ ನಾನು ಇದನ್ನ ಮಾಡಲೇಬೇಕು. ಆಕಿ ಎಷ್ಟ ಮಾಡಿದ್ರು ನಾನು ಪ್ರೀತಿ ಮಾಡಿದ ಹುಡುಗಿ. ಹಾ, ಹಾಗಾಗಿ ಆಕಿ ನಾನು ಸಾಯಕ್ ಬಿಡಂಗಿಲ್ಲ, ನಾನು ಸಾಯಕ್ ಬಿಡಂಗಿಲ್ಲ.
ಅಯ್ಯೋ ಹಾಳಾದವನೇ, ನನ್ನ ಮುಂದನ ಆಕೆಗೆ ಬಾಯಿಗೆ ಬಾಯಿ ಹಚ್ಚಿ ನೀನು ನೀರು ತೆಗಿತಿದ್ದಿ. ಅಯ್ಯೋ ಶಿವನ, ನಾನು ಎಂತ ತಪ್ಪು ಮಾಡಿಬಿಟ್ನಿ? ಅಯ್ಯೋ ಏನಪ್ಪ ಮಾಡಲಿ? ಈಕಿನ ಯಾರು ಕಾಪಾಡಂಗಿಲ್ಲ ಅಂತ ಅನ್ಕೊಂಡೆ. ಈಕೆ ನೀರು ತಪ್ಪಿಸ ಈ ಈ ಹಾಳಾದವ ಬಂದ್ಬಿಟ್ಟು ಆಕಿನ ಕಾಪಾಡಬಿಡತಾನ. ಅದು ನನ್ನ ಮುಂದನ ಆಕಿ ಬಾಯಿ ಬಾಯಿ ಹಚ್ಚಿ ನೀರು ತೆಗಿತಾನಂತ. ಇವನು ತಲೆ ಮೇಲೆ ಕಲ್ ತಗೊಂಡು ಹೋಗದ ಇವನು ಇಲ್ಲ ಸಾಯಿಸ್ಬಿಡ್ಬೇಕನ್ಸಾಗತ್ ಬಿಡತಿ. ಏನು ಮಾಡಲಿ, ಏನು ಮಾಡಲಿ ನಾನು?
ಈಕೆ ಎದ್ದೇಳುವಂಗ ಕಾಣಿಸ್ವಾಳ. ನಾನು ಈ ಪ್ರಯತ್ನ ಮಾಡ್ತಿದ್ರೆ ಆಕಿನ ನಾನು ಕಳ್ಕೊಬೇಕಾಗ್ತತಿ, ನಾನು ಕಳ್ಕೊಬೇಕಾಗ್ತತಿ. ಆಕೆ ಈಗ ಏನು ತಪ್ಪು ಮಾಡಿಲ್ಲ. ಆದ್ರೆ ನನ್ನ ಹೆಂಡತಿ ಈಗಿನ ನೀರಾಗ ತಪ್ಪಿಳು. ನನ್ನ ಹೆಂಡತಿಗೆ ಇಷ್ಟು ಧೈರ್ಯ ಬಂದ್ಬಿಡ್ತಲ್ಲ, ನಾನು ಪ್ರೀತಿ ಮಾಡಿದ ಹುಡುಗಿನ ನೀರ ತಪ್ಪುವಷ್ಟು ಧೈರ್ಯ ಬಂದ್ಬಿಡ್ತು ನನ್ನ ಹೆಂಡತಿಗೆ. ಆಕಿನ ನಾನು ಸುಮ್ಮನೆ ಬಿಡಂಗಿಲ್ಲ, ಆಕಿನ ನಾನು ಸುಮ್ಮನೆ ಬಿಡಂಗಿಲ್ಲ. ನಾನು ಆಕಿನ ಇದ ನೀರಾಗ ದಬ್ಬಿದ್ನೆ ಅಂತ ಹೇಳಿ ಈಕಿನ ಕರ್ಕೊಂಬಂದ ಇದ ನೀರಾಗ ದಬ್ಬಿದಾಳಲ್ಲ. ಹಾ, ಮಾಡ್ತೇನೆ ಗೀತೆ, ನಿನಗ ಮಾಡ್ತೀನಿ.
ನಾನು ಇವನು ನನ್ನ ಮುಂದೆ ನನ್ನ ಆಕಿ ಬಾಯಿಗೆ ಬಾಯಿ ಹಚ್ಚಿ ನೀರು ತೆಗಿತಾನಂದ್ರ ಸುಮ್ಮನೆ ಬಿಡೋ ಮಾತ ಇಲ್ಲ. ತಲೆ ಮೇಲೆ ದೊಡ್ಡ ಕಲ್ ತಗೊಂಡೋಗಿ ಹೆಟ್ಟಿ ಕೊಂದು ಬಿಡ್ತಾನ. ಇದ ಸರಿಯಾದ ಟೈಮು. ಇನ್ನು ಮುಂದೆ ಇವ್ ನನಗೆ ಹಿಂಗೆ ಸಿಗಂಗಿಲ್ಲ. ಅದಕ್ಕೆ ಕಲ್ ತಗೊಂಡು ಹೋಗಿ ಅವನ ತಲೆ ಮೇಲೆ ಹಾಕಿ ನಾನು ಇಲ್ಲಿಂದ ಓಡ್ ಹೋಗ್ಬೇಕು. ಹಾ, ಆ ಕಲ್ಲ ನೀರಾಗ ಎಸೆದು ಬಿಡ್ಬೇಕು. ಅದು ನಾನು ಎಸೆದಂತ ಯಾರಿಗೂ ಗೊತ್ತಾಗಂಗಿಲ್ಲ. ನಾ ಹಿಂಗ ಮಾಡ್ಬೇಕು. ಗಂಡ ಸತ್ತಾರಂದ್ರೂ ಪರವಾಗಿಲ್ಲ, ಆದ್ರೆ ಇಂಥ ಗಂಡನ ಜೊತೆ ಸಂಸಾರ ಮಾಡಬಾರ್ದು, ಸಂಸಾರ ಮಾಡಬಾರ್ದು. ಅಯ್ಯೋ ಶಿವನ, ನನ್ನ ಕೈಯಿಂದ ಈ ಅವತಾರನ ನೋಡಕ್ಕಾಗತ್ತಿಲ್ಲ. ಛೀ, ಇವನು ಒಬ್ಬ ಗಂಡಸ. ಇವನ್ ತಲೆ ಮೇಲೆ ಕಲ್ಲು ಹಾಕಿ ಸಾಯಿಸಿಬಿಡ್ತೀನಿ. ಬಿಡಂಗಿಲ್ಲ, ಬಿಡೋದೇ ಇಲ್ಲ ಇವನ್ನ.